ಶರಾವತಿ ಹಿನ್ನೀರಿನ ಜನರ ಕನಸು ನನಸಾಗೋದಕ್ಕೆ ಕಾಲ ಕೂಡಿ ಬಂದಿದೆ. ಇನ್ನೇನು ಕೆಲ ದಿನಗಳಲ್ಲಿಯೇ ಪ್ರಾಯೋಗಿಕ ಸಂಚಾರ ಆರಂಭವಾಗಲಿದೆ. ಈಗಾಗಲೇ ಬರೋಬ್ಬರಿ 224 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಸೇತುವೆಗೆ ಕೊನೆ ಹಂತದ ಟಚ್ ನೀಡಲಾಗ್ತಾ ಇದ್ದು, ಇದೀಗ ಡಾಂಬರೀಕರಣದ ಕಾಮಗಾರಿ ಸೇತುವೆಯ ಮೇಲೆ ಆರಂಭವಾಗಿದೆ. ಈ ಮಾಹಿತಿಯನ್ನ ಸಂಸದ BY Raghavendra ಹಂಚಿಕೊಂಡಿದ್ದಾರೆ. ಹಾಗಾಗಿ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳ ಜನರ ಮೊಗದಲ್ಲಿ ಮಂದಹಾಸ ಮೂಡುವಂತಾಗಿದೆ. ಎಲ್ಲವೂ ಅಂದುಕೊಂಡಂತೆ ಆದರೆ ಕೆಲ ದಿನಗಳಲ್ಲಿ ಸೇತುವೆಯ ಮೇಲೆ ಪ್ರಾಯೋಗಿಕ ಸಂಚಾರವು ಆರಂಭವಾಗಲಿದೆ. ಲೋಕಾರ್ಪಣೆಗೂ ದಿನ ನಿಗದಿಯಾಗಲಿದೆ. ಸೇತುವೆಯ ಉದ್ಘಾಟನೆಯಾದರೆ ಸಿಗಂದೂರಿಗೆ ಹೋಗುವ ಲಕ್ಷಾಂತರ ಭಕ್ತರಿಗೆ ವರವಾಗಲಿದೆ. ಜೊತೆಗೆ ಕೊಲ್ಲೂರಿಗೆ ತೆರಳುವ ಜನರಿಗೂ ಕೂಡ ಅನುಕೂಲವಾಗಲಿದೆ. ಇನ್ನೇನು ಕೆಲವೇ ದಿನಗಳಲ್ಲಿ ಸಿಗಂದೂರು ಸೇತುವೆ ಲೋಕಾರ್ಪಣೆಯಾಗಲಿದೆ. ಶರಾವತಿ ಹಿನ್ನೀರಿನ ಜನರ ಕನಸು ಕೂಡ ನನಸಾಗೋದಕ್ಕೆ ಕಾಲ ಕೂಡಿ ಬಂದಿದೆ. ಕೆಲ ದಿನಗಳಲ್ಲಿಯೇ ಪ್ರಾಯೋಗಿಕ ಸಂಚಾರವನ್ನ ಆರಂಭ ಮಾಡಲಾಗತ್ತೆ. ಈಗಾಗಲೇ ಬರೋಬ್ಬರಿ 224 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುವಂತಹ ಸೇತುವೆಗೆ ಕೊನೆ ಹಂತದ ಟಚ್ ನೀಡಲಾಗ್ತಾ ಇದ್ದು, ಇದೀಗ ಡಾಂಬರೀಕರಣದ ಕಾಮಗಾರಿ ಸೇತುವೆ ಮೇಲೆ ಆರಂಭವಾಗಿದೆ. ಈ ಮಾಹಿತಿಯನ್ನು ಸ್ವತಃ ಸಂಸದ BY Raghavendra ಹಂಚಿಕೊಂಡಿದ್ದಾರೆ. ಹಾಗಾಗಿ ಸುತ್ತಮುತ್ತಲಿನ ಹಲವಾರು ಗ್ರಾಮಗಳ ಜನರ ಮೊಗದಲ್ಲಿ ಮಂದಹಾಸ ಮೂಡಿದೆ. ಅಂದುಕೊಂಡಂತೆ ಆದರೆ ಕೆಲ ದಿನಗಳಲ್ಲಿಯೇ ಸೇತುವೆಯ ಮೇಲೆ ಪ್ರಾಯೋಗಿಕ ಸಂಚಾರ ಆರಂಭವಾಗಲಿದೆ. ಲೋಕಾರ್ಪಣೆಗೂ ಕೂಡ ದಿನ ನಿಗದಿಯಾಗಲಿದೆ. ಸೇತುವೆ ಉದ್ಘಾಟನೆಯಾದರೆ ಸಿಗಂದೂರಿಗೆ ಹೋಗುವ ಲಕ್ಷಾಂತರ ಭಕ್ತರಿಗೆ ಹಾಗೆ ಕೊಲ್ಲೂರಿಗೆ ತೆರಳುವಂತಹ ಭಕ್ತರಿಗೂ ಕೂಡ ಇದು ವರವಾಗಲಿದೆ.